ಇವತ್ತೆಲ್ಲ ಎಲ್ಲಿಗೆ ಹೋಗೋರೆ? ಯಾರೂ ಕಾಣಿಸ್ತಾನೇ ಇಲ್ಲ. ಭಾಗ್ಯಮ್ಮನೂ ಕಾಣಿಸಿಲ್ಲ. ಮಾತಾಡೋಣ ಅಂದರೆ ಎಲ್ಲಿಗೆ ಹಾಳಾಗಿ ಹೋದ್ರೆ ಹೋಗು.
ಲಕ್ಷ್ಮೀ ದೋಕ, ಲಕ್ಷ್ಮೀ ದೋಕ, ಅಲ್ಲಿ ನೋಡಿ, ಕಿವುಡು ದಿಂದಿ ಅಜ್ಜಿ ಅಲ್ಲೇ ಅವಳೆ. ಅವಳ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಇವತ್ತು ನಮ್ಮ ಕತೆ ಮುಗೀತು.
ಹೌದಲ್ಲ ರೇ ಬನು? ಅಯ್ಯೋ, ಈ ಕಿವಿಡಿ ಕೈಲಿ ಸಿಕ್ಕಾಕೊಂಡ್ರೆ ಇವತ್ತಷ್ಟೇ ನಮ್ಮ ಕತೆ ಮುಗೀತು. ನಾವೊಂದು ಹೇಳೋರ ಅದೊಂದು ತಿಳ್ಕೊಂಡೈತೆ. ಅಷ್ಟೇ ನಮ್ಮ ಕತೆ ಮುಗೀತು.
ಹ್ಞೂ ಲಕ್ಷ್ಮೀ ದೋಕ, ಅಲ್ಲಿ ನೋಡಿ, ಆ ಕಿವುಡುದು ಅಜ್ಜಿ ತಲೆಗೆಲ್ಲ ಕಪ್ಪು ಕಲರ್ದು ಬಣ್ಣ ಹಾಕೊಂಡಿದೆ ನೋಡಿ ಲಕ್ಷ್ಮೀ ದೋಕ.
ಹ್ಞೂ ಬನು, ಆ ಕಿವುಡಜ್ಜಿ ನೋಡಿದ್ರೆ ನಂಗೆ ನಗು ಬರ್ತೈತೆ. ಅಲ್ಲ, ಈ ವಯಸ್ಸಾಗಿರೋ ಅಜ್ಜಿ ಸುಮ್ಮನಿರೋದ್ ಬಿಟ್ಟು ತಲೆಗೆ ಕಪ್ಪು ಕಲರ್ ಬಣ್ಣ ಹಾಕೊಂಡು ಹುಡುಗಿ ಥರ ಮಿಂಚ್ಕೊಂಡು ರೋಡೆಲ್ಲ ತಿರುಗ್ತಾವಳೆ ನೋಡು ಬನು. ಬನು, ನಾವು ಇವಾಗ ಇದೇ ರೋಡಲ್ಲಿ ಬೇರೆ ಹೋಗ್ಬೇಕು. ಅಲ್ಲೇ ನಿಂತವಳೆ ಆ ಕಿವುಡಜ್ಜಿ. ಅವಳ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಅಷ್ಟೇ ನಮ್ಮ ಕತೆ. ನೀನಂತೂ ಏನು ಮಾತಾಡಕ್ ಹೋಗ್ಬೇಡ, ನಾನು ಮಾತಾಡಲ್ಲ. ಸೈಲೆಂಟಾಗಿ ಸೈಡಲ್ಲೇ ಹೋಗ್ಬಿಡೋಣ, ಆಯ್ತಾ?
ಸರಿ ಬನ್ನಿ ಲಕ್ಷ್ಮೀ ದೋಕ, ಸೈಡಲ್ಲೇ ಹೋಗೋಣ ಬನ್ನಿ ಅಕ್ಕ.
ಅಲ್ಲಿ ಬರ್ತಾ ಇರೋದು ನಮ್ಮ ಲಕ್ಷ್ಮಿ ಅಲ್ವಾ? ಅವಳಾರು ಸಿಕ್ಕಲಿ ಇವತ್ತು ಮಾತಾಡೋಕ್ಕೆ. ಬರಲಿ ಬರಲಿ.
ಲಕ್ಷ್ಮಿ ಅಕ್ಕ, ಬೇಗ ಬೇಗ ಬನ್ನಿ, ಹೋಗ್ಬಿಡೋಣ ಮುಂದಕ್ಕೆ. ಇಲ್ಲಾಂದರೆ ಕಿವುಡಜ್ಜಿ ನಮ್ಮನ್ನ ಇಲ್ಲೇ ಹಿಡ್ಕೊಳುತ್ತೆ.
ಹ್ಞೂ ಬನು, ಹಂಗೆ ಸೈಲೆಂಟಾಗಿ ಸೈಡಲ್ಲೇ ನಡಿ, ಹಿಂಗೆ ಹೋಗ್ಬಿಡೋಣ ನಾವು.
ಏನೇ ಬನು, ಎಲ್ಲಿಗೋ ಹೋಗಂಗೈತೆ? ಏನು ನಾನು ನೋಡಿದ್ರೆ ನೋಡ್ತಿದ್ದಂಗೆ ಹೋಗ್ತಾ ಇದ್ದೀರಾ, ಮಾತಾಡದೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಅಯ್ಯೋ, ಯಾರ ಕೈಲಿ ಸಿಕ್ಕಾಕೊಂಬಾರ್ದು ಅಂದ್ಕೊಂಡ್ರು ಅವ್ರ ಕೈಲೇ ಸಿಕ್ಕಾಕೊಂಡ್ರು. ಇವತ್ತು ನಮ್ಮ ಗ್ರಾಚಾರ ಕೆಟ್ಟೈತೆ. ಇನ್ನು ಈ ಲಕ್ಷ್ಮಿ ಹಾಕೋದಕ್ಕೂ ಈ ಅಜ್ಜಿಗೂ ಕಾಮಿಡಿ ಇವಾಗ.
ಏನೇ ಲಕ್ಷ್ಮಿ, ಎಲ್ಲಿಗೆ ಹೋಗ್ತಾ ಇದೀಯಾ?
ಥೂ, ಎಲ್ಲರೂ ಹೋಗ್ಬೇಕಾದ್ರೆ ತಗ್ಲಾಕೊಂಡೆ ಕಿವುಡಜ್ಜಿ ಹತ್ರ. ಇವಾಗ ಬೇರೆ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾಳೆ. ಏನ್ ಹೇಳೋದು? ಎಲ್ಲಿಗೂ ಇಲ್ಲ, ಬಿಂದಿಗೆ ಹೊಡೆದೋಗಿದೆ, ನೀರ್ ತರಕ್ಕಿಲ್ಲ. ಅದಕ್ಕೆ ಅಲ್ಲಿ ಇದ್ರ ಹತ್ರ ಹೋಗ್ತಾ ಇದ್ದೀರಿ, ಸಂತೆ ಬೀದಿ ಹತ್ರ ಬಿಂದಿಗೆ ತಗೊಂಡ್ ಬರೋಣ ಅಂತ ನಾನು ಬಾನು.
ಅಯ್ಯೋ ನಿನ್ನ, ನಿನಗೇನೇ ಬಂತು ರೋಗ? ಅಲ್ಲ, ಅಷ್ಟು ಒಳ್ಳೆ ಗಂಡನ ಇಟ್ಕೊಂಡು ಕುಡಿಯೋದು ಬೇರೆ ಕಲ್ತಿದ್ಯಾ ನೀನು? ಬಾರಿಗೆ ಹೋಗ್ತಿದ್ದೀನಿ, ಬೀರ್ ತೊಗೊಂಬರಕ್ಕಂತೀಯ, ನಿನಗೇನೇ ಬಂತು ರೋಗ? ತಡಿ ತಡಿ, ನಿನ್ನ ಗಂಡನ್ಗೆ ಹೇಳಿ ಸೊಂಟ ಮುರಿಸಿದ್ರೆ ನಿನ್ನ ಬುದ್ಧಿ ಬರೋದು.
ಅಯ್ಯೋ ಕಿವುಡಜ್ಜಿ, ಬಾರಿಗೆಲ್ಲ ನಾನು ಹೇಳಿದ್ದು ಬಿಂದಿಗೆ ತರಕ್ಕೆ ಸಂತೆ ಹೋಗ್ತಾ ಇದ್ದೀನಿ ಅಂತ. ಈ ಕಿವುಡಿ ಕಿವಿ ಕೇಳಿಸಿಲ್ಲ ಅಂದ್ರು ಮಾತಾಡಕ್ ಬರ್ತಾಳೆ ಸುಮ್ಮನೆ.
ಏನೇ ಬೀತ್ರಿ, ನನ್ನೇ ಕಿವುಡಿ ಅಂತೀಯ? ಹ್ಞೂ, ಏನೋ ಪಾಪ ಹಿಂಗೆ ಹೋಗ್ತಿದ್ದಾಳೆ, ಯಾಕೋ ಏನಂತ ಮಾತಾಡ್ಸಿದ್ರೆ ನನ್ನೇ ಕಿವುಡಿ ಅಂತೀಯೇನೆ? ಸೊಂಟ ಮುರಿದು ಮೂಲೆಯಲ್ಲಿ ಕೂರಿಸ್ಬಿಡ್ತೀನಿ ಕಿವುಡಿ ಗಿವುಡಿ ಅಂದರೆ. ಹ್ಞೂ, ನನಗೇನು ಕಿವಿ ಕೇಳಿಸಲ್ಲ ಅಂದ್ಕೊಂಡಿದ್ಯಾ?
ಅಲ್ಲ ಬಾನು, ಆಗ್ಲಿಂದ ಬಡ್ಕೊಂತ ಇದೀನಿ, ಬಿಂದಿಗೆ ತರಕ್ ಹೋಗ್ತಾ ಇದೀನಿ ಅಂತ, ಅದು ಮಾತ್ರ ಕೇಳಿಸಿಲ್ಲ. ಈ ಕಿವುಡಿಗೆ ನಾನು ಇವಾಗ ಬರೀ ಕಿವುಡಿ ಅನ್ನೋದಕ್ಕೆ ನನಗೆ ಕಿವಿ ಚೆನ್ನಾಗಿ ಕೇಳಿಸ್ತೈತೆ ಅಂತಾಳೆ. ಏನೇ ಇದು ಬಾನು?
ಏನೇ ಏನು ಆ ಬಾನು ಕಿವಿಲಿ ಏನೋ ಓದ್ತಾ ಇದೆಯಾ ಏನು? ಹಾಂ, ಕಿವುಡಿ ಗಿವುಡಿ ಅಂತ ಇನ್ನೊಂದ್ಸತಿ ಅನ್ಬೇಕು, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ. ಓ, ಕಿವುಡಿ ಅಂತಾಳೆ ಕಿವುಡಿ.
ನಾನೇನು ಹಂಗಂದಿಲ್ಲ ಬಿಡಕ್ಕೋ. ಹೋಗು ನೀನು ಮನೆ ಕಡೆ.
ಏನೋ ಹಾಂ, ನಿನಗೂ ನಿನ್ನ ಗಂಡನ ಜಗಳನಾ? ಹಾಂ, ಜಗಳ ಆಗೈತೆ ಅಂದ್ಬಿಟ್ಟು ಇವಾಗ ಬೀರ್ ತರೋಕ್ಕೆ ಬಾರಿಗೆ ಹೋಗ್ತಾ ಇದೆಯಾ? ಹ್ಞೂ ಹ್ಞೂ, ನಿನ್ನ ಗಂಡನ ಗೊತ್ತೇನೆ ಬಾರಿಗೆ ಹೋಗೋದು ನೀನು ಬೀರ್ ತರೋಕ್ಕೆ? ಹ್ಞೂ ಹ್ಞೂ ಹ್ಞೂ, ನೋಡ್ದಾ ಸೀನಪ್ಪ ನಿನ್ರು ಎಷ್ಟು ಮುಂದುವರ್ದವಳೆ.
ಏನು ಲಕ್ಷ್ಮೀ ಅಕ್ಕ, ನೀನೇ ಒಂದು ಹೇಳಿದ್ರೆ ಕಿವುಡಜ್ಜಿನೇ ಒಂಥರ ಕೇಳಿಸ್ಕೊಂತಾಳೆ. ಆ ಅಜ್ಜಿ ಏನಾನ ಮಾತಾಡ್ಕೊಳ್ಳಿ, ಬಾನ ಹೋಗೋಣ ಬಾ.
ಹ್ಞೂ ಸರಿ ಬಾನು, ನಡಿ. ಇಲ್ಲಿದ್ರೆ ಇನ್ ಸ್ವಲ್ಪ ಹೊತ್ತು ನನಗೆ ಹುಚ್ಚಿಸ್ಬಿಡ್ತಾಳೆ ಈ ಕಿವುಡಜ್ಜಿ. ನಡಿ ನಡಿ.
ನೋಡ್ದ ಇವಳಿಗೆ ಏನು ದಿಮಾಕು? ಹಾಂ, ಎಷ್ಟು ಕೊಬ್ಬು ನೋಡಿ ಇವಳಿಗೆ. ನಾನು ಮಾತಾಡ್ತಾನೆ ಇದ್ದೀನಿ, ಹಂಗೆ ಮೂತಿ ತಿರ್ಸ್ಕೊಂಡು ಹಂಗೆ ಹೋಗ್ತಾಳೆ. ಹ್ಞೂ, ಇವಳು ಸರಿಯಾಗ ಅವಳೆ. ಹ್ಞೂ, ಇವಳ ಗಂಡ ಸಿಗಲೇ ಇರು ಆ ಸೀನಪ್ಪ, ಅವಾಗ ವಿಚಾರಿಸ್ತೀನಿ ಏನು ಜಗಳ ಏನು ಅಂತ. ಇವಳು ಹೇಳಿಲ್ಲ ಅಂದರೆ ಏನು, ಸೀನಪ್ಪ ಸಿಕ್ತಾಗ ಸೀನಪ್ಪನ ಹತ್ರ ತಿಳ್ಕೊತೀನಿ ಬಿಡು. ಹಾಂ, ಏ ಹೋಗಿ ಬಿತ್ರಿ.